ಪ್ರಿಪರೇಷನ್ ನಾನು ಇಲ್ಲ ನಮ್ಮ ಎಲ್ಲ ಜಿಲ್ಲಾ ಪಕ್ಷದವರು ಸಿಟಿ ಪಕ್ಷದವರು ಮಾದೇವಪ್ಪ ವೆಂಕಟೇಶ ಮತ್ತು ನಮ್ಮ ಅಧ್ಯಕ್ಷರುಗಳು ಚಾಮರಾಜನಗರ ಮೈಸೂರು ಮೈಸೂರು ಸಿಟಿ ಕೊಡಗು ಮಂಡ್ಯ ಅವರೆಲ್ಲ ಮಾಡ್ತಾರೆ ಹಾಕಲಿ ಸುಳ್ ಕೇಸ್ಗಳು ಅದಕ್ಕೆಲ್ಲ ಉತ್ತರ ಕೊಡೋಕೆ ಶಕ್ತಿ ಇದೆ ಸುಳ್ಳು ಕೇಸ್ಗಳೆಲ್ಲ ಸಿ ಕಾನೂನುಪೋರ್ಟ್ ಬಲ್ಲೇ ಬದಲಾವಣೆ ಮಾಡಲಿಕ್ಕೆ ಅಮೆಂಡ್ಮೆಂಟ್ ಮಾಡಲಿಕ್ಕೆ ಇವತ್ತು ಪ್ರಯತ್ನ ಮಾಡ್ತಾ ಇದ್ದಾರೆ ಯಾಕಂದ್ರೆ ಪಿಯವರಿಗೆ ಮತ್ತು ಎನ್ ಡಿ ಎ ಕೇಳಿಸ್ತಿರೋ ಹೋಗು ನಾ ಏನು ಮಾಡಬೇಕು ಬಿ ಜೆ ಪಿ ಎನ್ ಡಿ ಎ ಅವರಿಗೆ ಅಲ್ಪಸಂಖ್ಯಾತರ ಮೇಲೆ ಕೋಪ ಇದೆ ಅವ್ರಿಗೆ ಯಾಕಂತಂದ್ರೆ ಬಿಜೆಪಿಯವರು ಯಾವತ್ತೂ ಕೂಡ ಜಾತ್ಯತೀತದ ಪರವಾಗಿರ್ತಕ್ಕಂಥ ಸೆಕ್ಯುಲರಿಸಂ ಪರವಾಗಿಲ್ಲ ಅವರು ಸಾಮಾಜಿಕ ನ್ಯಾಯ ಪರ ಇಲ್ಲ ಮೊದಲಿಂದಲೂ ಕೂಡ ಅವರು ಬಿ ಜೆ ಪಿಯವರು ದೇ ರೋಸ್ ಕಮ್ಯುನಲ್ ಪಾರ್ಟಿ ಕಮ್ಯುನಲ್ ಪಾರ್ಟಿಯವರು ಸೊ ಹಾಗಾಗಿ ಅವರು ಜಾತ್ಯತೀತ ತತ್ವದಲ್ಲಿ ನಂಬಿಕೆ ಇಲ್ಲದೆ ಇರತಕ್ಕಂಥ ಜನ ಈಗ ಕನ್ವರ್ಷನ್ ಬಗ್ಗೆ ಕಾನೂನು ತಂದವರು ಯಾರು ಅವರೇ ಅಲ್ವ ಬಿ ಜೆ ಪಿ ಅವರು ಕೌಸ್ಲ್ಯಾಟರ್ ಅಮೆಂಡ್ಮೆಂಟ್ ಯಾರು ಅವರೇ ಅಲ್ವ ಇದನ್ನು ಹಂಗೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ